ಸಾಯಂಕಾಲ ಎಕ್ಸ್ಪ್ರೆಸ್ ಯಾರ ಬರವು ಅಲ್ಲ ಯಾರ ಯಾರೂ ಅಲ್ಲ ಇದು ಜನಪಾಯಿತ ಅದು ಪಿಪಿಪಿಯಲ್ಲಿ ದರ ಸರ್ಕಾರದಿಂದ ಆಗ್ಬೇಕು ಅಂತ ಹೇಳಿ ಇವತ್ತು ಇಲ್ಲಿಯ ಎಲ್ಲ ಹಿರಿಯರು ಸದ್ಯ ಸಂಸ್ಥೆಯ ದೊರೆಯರು ಹೋರಾಟಗಾರರು ನಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದೇವೆ ಇವತ್ತು ಮಾತಾಡುವಾಗ ಕುರ್ಕರ್ಣಿ ಅವರು ಹೇಳಿದರು ಒಂದು ಮಾತು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು ಹಿಂದೆ ಒಂಥರ ಸ್ಮಾರಕದಾಗ ನಾನು ಹೇಳ್ಬಿಟ್ಟಿದ್ದೆ ಎಂ ಬಿ ಪಾಟೀಲ್ರುವುದು ವೈಯಕ್ತಿಕ ಯಾರೋ ಒಬ್ರು ಮಾತಾಡಿದ್ರು ನಾನು ಉತ್ತರ ಕೊಟ್ಟಿದ್ದೆ ಸೂಕ್ಷ್ಮವಾಗಿ ಉತ್ತರ ಕೊಟ್ಟಿದ್ದೆ ನಾನು ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು ಡಿ ಎಲ್ ಎಸ್ ನೋಡ್ತೀವಿ ನನಗೆ ಟಿ ಬಿಡ್ ಕಾಲೇಜ್ ಇದೆ ಎರಡು ದೂರ ಐವತ್ತು ಅಡ್ಮಿಷನ್ ಆಗಿದೆ ಇಲ್ಲಿ ಟು ಫಿಫ್ಟಿ ಎರಡು ಕಾಲೇಜ್ ಅಷ್ಟು ನನಗೆ ಬೇಕಾಗಿದ್ರೆ ಇನ್ನೂ ಒಂದರ ಇನ್ನೂ ಹತ್ತು ಕಾಲೇಜಸ್ನ ಮಾಡ್ತೀನಿ ನಮ್ಮ ಸಂಸ್ಥೆ ಜೊತೆ ಅವಾಗ ಯಾರೋ ಒಂದು ಸ್ವಲ್ಪ ಹೇಳಿಕೆ ಕೊಟ್ಟಿದ್ರು ಒಂದು ಸ್ವಲ್ಪ ಇಂಡೈರೆಕ್ಟ್ ಆಗಿ ನಮ್ಮ ಮೇಲೆ ನಾನು ಹೇಳ್ಬಿಟ್ಟಿದ್ರು ನನ್ನ ಸ್ಟ್ಯಾಂಡ್ನ ಕ್ಲಿಯರ್ ಮಾಡಿಬಿಟ್ಟಿದ್ವಿ ನನಗೆ ಇಂಟ್ರೆಸ್ಟ್ ಇಲ್ಲ ಆಮೇಲೆ ಇವರು ಯಾರೋ ಹಮೀದ್ ಮುದ್ರೀಪ್ ಅವರು ಏನೋ ಒಂದು ಯಾರೋ ಒಂದು ಅಲ್ಲೋಗಿ ಕಾಲೇಜ್ ಮಾರಾಟ ಅದ ಅದಂತ ನಾವು ಪುಕ್ಕಟ್ ಕೊಟ್ಟು ತಗೋಬೇಕಿದ್ದ ನಮ್ಗೆ ಶಕ್ತಿ ಅಂತ ಹೇಳೋದನ್ನ ಮಾಡ್ತೀವಿ ಆಮೇಲೆ ಈಗ ಸರ್ಕಾರ ಈ ಪಿ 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 ಮಾದರಿ ಮಾಡಲಿಕ್ಕೆ ಏನ್ ನಿರ್ಧಾರ ಘೋಷಣೆ ಮಾಡಿದ್ರು ಏನು ಸಂಬಂಧ ಸರ್ಕಾರ ಒಂದು ಒಂದೇ ಕಡೆ ಎಲ್ಲ ಕುಡ್ಕೊಂಡಿ ಅವರು ನೀವು ಅಂದ್ರೆ ಬಿಜಾಪುರ ಜಿಲ್ಲೆ ಒಂದೇ ಅಂತ ತುಮಕೂರು ಇದು ನಾಲ್ಕು ಜಿಲ್ಲೆಯಲ್ಲಿ ಪಿ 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 ಆದಂತ ಮಾಡ್ತಾ ಇದ್ದಾರೆ ಮತ್ತು ಬಹಳ ತಪ್ಪು ಕಲ್ಪನೆ ಕೂಡ ಇದೆ ನೋಡಿದೆ ಓದ್ತಾ ಇದ್ದೆ ನಾನು ನಾನು ಈ ವೈದ್ಯಕೀಯ ಆಸಕ್ತಿ ಇವತ್ತು ನಾವು ಟೀಮ್ ಯೂನಿವರ್ಸಿಟಿ ಇದ್ರು ನಮಗೆ ಒಂದು ಸೀಟ್ ನಮಗೆ ನಮ್ಮ ಮಕ್ಕಳಿಗೆ ನಾ ಸೀಟ್ ಕೊಡಕ್ಕೆ ಆಗಿಲ್ಲ ಅಫ್ಕೋರ್ಸ್ ಟೀಮ್ ಯೂನಿವರ್ಸಿಟಿ ನೀಡ್ ಇರ್ತದೋ ಅದಿಲ್ಲೇ ಇರ್ತದ ಆ ಸೀಟ್ ತಿಂದು ಹೈಯರ್ ಇರ್ತಾವ ಆಮೇಲೆ ಬಹುಶಃ ಇಡೀ ರಾಜ್ಯದಲ್ಲಿ ಯಾರಾದರೂ ಕೂಡ ಒಂದು ಸಂಸ್ಥೆಯವರು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಆರು ಗೌರ್ಮೆಂಟ್ ಸೀಟ್ ಅನ್ನ ಬಡೂರು ಬಡೂರು ಗೌರ್ಮೆಂಟ್ ಸೀಟ್ ಅನ್ನ ಖಾಸಗಿ ಕಾಲೇಜ್ ಆಟಿ ಅಥವಾ ಗೋರ್ಮೆಂಟ್ ಕಾಲೇಜು ಆಗ್ತದೆ ಯಾರ್ಯಾರು ಬರುತ್ತೆ ಸೀಟ್ ಸಿಕ್ಕಿದವರು ನನ್ನ ಜಿಲ್ಲೆಯಲ್ಲಿ ಕಳೆದ ಏಳೆಂಟು ವರ್ಷದಿಂದ ನಾನು ಪ್ರತಿ ವರ್ಷ ಒಂದು ಹತ್ತೈದು ಮೂವರಿಗೆ ನಾನು ಫೀ ಕಟ್ಟುವಂತ ಕೆಲಸ ನಾನು ಮಾಡಿದೆ ಹತ್ತೈದು ಲಕ್ಷ ನನ್ನ ಬದ್ಧತೆ ನಮ್ಮ ಇದನ್ನ ಯಾರು ಪ್ರಶ್ನೆ ಮಾಡಕ್ಕಾಗಲ್ಲ ಆಮ ಎರಡನೇದು ಒಂದು ನಾನು ಈಗಾಗಲೇ ಮೊನ್ನೆನೇ ಮುಖ್ಯಮಂತ್ರಿಗಳು ಹೇಳಿದೆ ನಾನು ಒಂದು ಬಾಬಲ್ ಕೊಟ್ಟು ಬಂದಾಗ ಮುಖ್ಯಮಂತ್ರಿಗೆ ಕೇಳಿದೆ ನಾನು ಶಿವನ ಪಟ್ಟರು ಯುದ್ಧದಲ್ಲಿ ಆ ಬಿಜಾಪುರ ಹೋರಾಟ ನಡೀತದೆ ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗಬೇಕು ಅಂತ ಹೇಳ್ತಾರೆ ಅಂದ್ರೆ ಸಬ್ಜೆಕ್ಟ್ ಇಲ್ಲ ಮದ್ಲಿ ಕೂಡ ಸಬ್ಜೆಕ್ಟ್ನಾಗಿದ್ದೆ ಮತ್ತೆ ನಾನೇನೋ ಮನಸ್ಸಿನ ಕೇಳಿದ್ರೆ ನಾನು ಅಂದಿಲ್ಲ ಅಂತ ಶಿವನ ಪಟ್ಟರು ಹೇಳಿದ್ರು ಹಂಗೆ ಅಂದಿಲ್ಲ ಅಂದಿಲ್ ಮ್ಯಾಗ ಆಯ್ತು ಕುಡಿಯೋದ ನಾನು ನಿಮ್ಮ ಏನು ಬೇಡಿಕೆ ಇದೆ ತಾವೇನಿದ್ರು ಭಾವನೆಗಳಿದ್ದಾವೆ ಎಲ್ಲ ಮಾಹಿತಿ ನನಗೂ ಅದ ನನಗೇನು ಮಾಹಿತಿ ಇಲ್ಲ ಅಂತ ಈ ಮಾಹಿತಿಯನ್ನ ನಾನು ಸರ್ಕಾರದಲ್ಲಿ ನಮ್ಮ ಶರಣ ಪ್ರಕಾಶ್ ಪಾಟೀಲ್ ಜೊತೆ ಮುಖ್ಯಮಂತ್ರಿಗಳ ಜೊತೆ ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮ ಭಾವನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಹಾಕ್ಬೇಕು ಅನ್ನೋದನ್ನ ಅವ್ರ ದಿನ ತಿಳಿಸುವಂತ ಕೆಲಸ ಮಾಡ್ತೀನಿ ಎರಡನೇದಾಗಿ ಸುಮ್ಮನೆ ತಪ್ಪು ಗ್ರಹಿಕನು ಅಲ್ಲ ಬಹಳಷ್ಟು ಜನ ಬಹುತೇಕ ನೈತಿಕ ಪಟ್ಟದ ಜನ ಕೂಡ ನಿಮಗೆ ಈ ಒಂದು ಆಗ್ಬೇಕು ಅಂತ ನೈತಿಕೂ ಅಲ್ಲ ಕೆಲವೊಬಿರೋದ್ರಿಂದ ಕೂಡ ಹಣ ಇವತ್ತು ಕೆಲವರು ನಾನು ನನ್ಗೆ ಗೊತ್ತಿದೆ ಹೊರಸರು ನನ್ನ ಮನೆಯವರು ರೆಕಾರ್ಡ್ ಮಾಡಿ ಕೊಟ್ಟರೆ ಬರು ನಮ್ಮ ಕಡೆ ಯಾರು ಹಿಂದೆ ಇದು ನಂತರ ಒಂದು ಒಳ್ಳೆಯ ಟಾಪ್ ಇದೆ ಬಹಳ ನಾಳೆ ಹೋಗಿ ಹೋಗುದಿಲ್ಲ ಆ ರೀತಿ ಆಗ್ಬಾ ದೊಡ್ಡ ದೊಡ್ಡ ಹೋರಾಟಗಾರ ನೈಜ ಹೋರಾಟಗಾರರು ನಿಮ್ಮೆಲ್ಲರ ಬಗ್ಗೆ ಗೌರವ ಇದೆ ನೀವು ನೈಜವಾಗಿ ಹೊತ್ತು ಸರ್ಕಾರ ಕಳೆದ ಅದಕ್ಕೆ ಪ್ರಾಮಾಣಿಕವಾಗಿ ನಾನು ಮೆಡಿಕಲ್ ಎಜುಕೇಶನ್ ಶ್ರೀ ಶ್ರೀ ಪ್ರಕಾಶ್ ಒಂಗೆ ಮುಖ್ಯಮಂತ್ರಿಗಳನ್ನ ಒಬ್ಬ ಮಂತ್ರಗಳು ಅಂತ ಹೇಳಿ ಆ ಕೆಲಸವನ್ನು ಮಾಡ್ತೀನಿ ನಮ್ಮ ಇನ್ನು ಕೆಲವೊಂದು ಇಲ್ಲಿ ನಾನು ನೋಡ್ತಾ ಇದ್ದೆ ನಮ್ಮಲ್ಲಿ ಜಾಗ ಐತಿ ಸರ್ಕಾರಿ ಆಸ್ಪೆಟ್ಲ್ನಾಗ ಇನ್ಪೇಶೆಂಟ್ ಅದಾವು ನಾ ಫೆಸಿಲಿಟಿಸ್ ಅದಾವು ಉಳಿದ ಕಾಲೇಜ್ ಕಡಿಮೆ ಖರ್ಚಿನಾಗ ಆಗ್ತದೆ ನಮ್ಮ ಅಂತ ಆದ್ರೆ ಯಾರು ನೂರು ಕೋಟಿನಾಗ ಆಗ್ತದ ವರ್ಗ ಆಗಲ್ಲ ನಾಲ್ಕೈದುನೂರು ಕೋಟಕ ಬೇಕಾಗ್ತದೆ ಅವ್ರಿಗೆ ಯಾರು ಮಾತಿಲ್ಲ ಬರೀ ನೂರು ಕೋಟಿನಾಗ್ತದ ಹೆಂಗ ಅಂತ ಹೇಳಿ ಅವರು ಕೂಡ ಮಾತಾಡಿದ್ರು ಅದ ಅದನ್ನ ನಾನು ಬೆಳಸಿನ ನನ್ಗೆ ಗೊತ್ತಿಲ್ಲ ನಾವು ಇನ್ನೊಂದು ಬೆಂಗಳೂರಿನಾಗ್ ಮಾಡ್ತಾ ಇದೀವಲ್ಲ ನಮಗೆ ಹದಿನೈದು ನೂರು ಕೋಟಿ ಕೊಡ್ಬೇಕಾಗ್ತದೆ ಇಲ್ಲಿ ಜಾಗ ಜಿಲ್ಲ ಹೋದಕ್ಕೂ ಅವ್ರ ಐದ್ನೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಬೇಕಾಗ್ತದೆ ಕೊಡ್ತಾರೆ ಆಮೇಲೆ ಎಲ್ಲ ಕೆಲಸ ಹೆಚ್ಚಿದ್ದು ಅಂದ್ರೆ ನಾನು ಸರ್ಕಾರಿ ಆಗ್ಬೇಕು ನಾನು ಒಂದು ಪ್ರಶ್ನೆ ಹೇಳ್ಬಿಡ್ತೀನಿ ಸರ್ಕಾರಿ ಕಾಲೇಜ್ ಆಗ್ಬೇಕಂತ ನಿಮ್ ಭಾವನೆ ಅದ ನಮ್ದು ಭಾವನೆ ಅದ ಸರ್ಕಾರಿ ಕ್ಲಸ್ಟ್ ಅದು ಹೇಳಿ ಅದನ್ನ ಕೇಳಿ ಕಿರಿದಾರು ಕೆಲವೊಂದು ಜನ ಇದ್ದಾರೆ ಒಂದ್ ವೇಳೆ ಖಾಸಗಿ ಸಭಾತ್ರಿ ಕಾಲೇಜ್ ಅಲ್ಲಿ ಮತ್ತು ಮಧ್ಯಮ ವರ್ಗದ ಹಾಗೂ ಧನಸಾಕ್ರ ಮಕ್ಕಳು ಕಲಿಯಲು ಸಾಧ್ಯವಾಗುದಿಲ್ಲ ಕುಲ್ಕಿಗೈತಿ ಬಟ್ ಈಗ ಗೊತ್ತಿರ್ಲಿ ಇವತ್ತು ಅಭ್ಯಾಸ ನೀರಾವರಿ ಇದು ಟೂ ಹಂಡ್ರೆಡ್ ಪರ್ಸೆಂಟ್ ಇವನ್ನ ಪಿ ಪಿ ಮಾಡಿದ್ರು ಕೂಡ ಮಾಧ್ಯಮದ ಆ ಏನು ಆಗ್ತದಲ್ಲ ಆ ಗೋರ್ಮೆಂಟ್ ಸೀಟ್ಸು ಗೋರ್ಮೆಂಟ್ ಆದಾಗ ಎಷ್ಟು ಇರ್ತದೆ ಪಿಪಿ ಪಿ ಆದಾಗ ಅಷ್ಟೇ ಇರ್ತದೆ ಅದ್ರಾಗ ಫರ್ಕ್ ಆಗುದಿಲ್ಲ ಈ ಗೋರ್ಮೆಂಟ್ ಅವ್ರೆ ಹನ್ನೆರಡು ಹದಿನೈದು ಪರ್ಸೆಂಟ್ ಎನ್ ಫಿಕ್ಸ್ ಮಾಡಿದ್ದಾರೆ ಬಿಡಿಯ ಅದು ಗೋಜಿಗೆ ಹೋಗೋಕೆ ಇವು ಕೆಲವೊಂದು ಹಿಂಗೆ ತಪ್ಪು ಇದು ಬಿಟ್ಟು ಅಂತ ಆಗ್ಬಾರ್ದು ಸರ್ಕಾರ ಅಂತಿಮ ನಿರ್ಧಾರ ತಗೊಳ್ತದೆ ಆದ್ರೆ ಆ ಸೀಟ್ಸ್ ಬಡ ಮಕ್ಕಳಿಗೆ ನೀವೇನು ಕುಲ್ಕಣಿ ಬರ್ದಿರ ಯಾರಿಗೂ ಕೂಡ ಸರ್ಕಾರಕ್ಕೆ ಸೀಟ್ಸ್ ಬರಬೇಕು ಪಿ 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 ಆದಾಗೂ ಅಷ್ಟೇ ಇರ್ತದೆ ಗೋರ್ಮೆಂಟ್ ಆದಾಗೂ ಅಷ್ಟೇ ಇರ್ತದೆ ಅಲ್ಲಿ ಹೆಚ್ಚಾಗಿರ ಇಲ್ಲಿ ಕಡಿಮೆ ಆಗಿಲ್ಲ ನಾನ್ ನಾ ಮೆಡಿಕಲ್ ಕಾಲೇಜ್ ನಡ್ಸಬಹುದಿಲ್ಲ ಅಂದ್ರೆ ಇಷ್ಟು ಮಾತುಗಳ ಹೇಳಿ ಏನು ಒಂದು ಅನೇಕ ಮಾಹಿತಿಗಳು ಸರ್ ಜಾಗ ಐತಿ ನಮ್ಮ ಹಾಸ್ಪಿಟ್ಲ್ ಐತಿ ಇಲ್ಲಿ ಪೇಷೆಂಟ್ ಇದಾವೆ ಎಲ್ಲೂ ಕೂಡ ಇದೆ ಓಲ್ಡ್ ಕಾಲೇಜ್ ಮಾಡೋಕ್ಕಿಂತ ಅರ್ಧ ಕಾಸ್ಟೆಗೆ ಕಾಲೇಜ್ ಹಾಕಿದೆ ಅದು ಮೂರುದ ಮೂರು ಕೋಟೆಗೆ ಆಗ್ತದೆ ಅರ್ಧ ಕಸ್ಟೆಗೆ ಮೆರಿ ಸದಾ ಇದೆ ಅದೇ ಮೆರಿಟ್ಸದವು ನೀವೇನು ಎಲ್ಲರೂ ಹೋರಾಟ ಮಾಡ್ತಾ ಇದ್ರಿ ನಿಮ್ಮ ಭಾವನೆಗಳನ್ನ ನಾನು ಜಿಲ್ಲಾ ಉಸ್ತುವಾರಿನಾಗಿ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಜನಪ್ರಕರು ನಮ್ಮ ಮನೆಯ ಕಲ್ಪಿಸಿ ನನ್ನ ಶಕ್ತಿ ಮೇಲೆ ನಾನು ಕೂಡ ನಿಮ್ಮ ಪರವಾಗಿ ಎಲ್ಲ ಮಾಹಿತಿಯನ್ನು ಅವ್ರಿಗೆ ಮತ್ತು ಸರ್ಕಾರಿ ಕಾಲೇಜಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ ಸಾಯಂಕಾಲ ಎಕ್ಸ್ಪ್ರೆಸ್ ಯಾರ ಪರವೂ ಅಲ್ಲ ಯಾರ ವ್ಯರ್ಥವೂ ಅಲ್ಲ ಇದು ಜನಪ